ಹಾಯ್, ಹಲೋ, ಎಲ್ಲರೂ ಕೂಡ Jai Hind. Excise Inspector ಕಾನ್ಸ್ಟೇಬಲ್ ಅಂತ ಹೇಳ್ಕೊಂಡು ಹುದ್ದೆಗಳನ್ನ ಕಾಲ್ ಫಾರ್ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಅಂತ ಹೇಳ್ಕೊಂಡು SI ಮತ್ತು ಇದರಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳನ್ನ ಕಾಲ್ ಫಾರ್ ಮಾಡಿದ್ದಾರೆ. ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ನಲ್ಲಿ ಅಬಕಾರಿ ಇಲಾಖೆಯಲ್ಲಿ ಹುದ್ದೆಗಳನ್ನ ಗೊತ್ತಿರ್ಬೋದು ನಿಮ್ಗೆ. ಅಬಕಾರಿ ಇಲಾಖೆ ಅಂತ ಹೇಳ್ಕೊಂಡು ಭಾಳಷ್ಟು ಕಡಿಮೆ. ಸೊ ಇದು ನೋಟಿಫಿಕೇಶನ್ ಆಗೋದು ಭಾಳಷ್ಟು ಕಡಿಮೆ ಆಗಿರ್ತದೆ. ಲಾಕ್ಡೌನ್ ಹಿಂದೆನೆ ಕಾಲ್ಫಾರ್ಮ್ ಆಗಿರ್ತಕ್ಕಂಥ ಹುದ್ದೆ ಇದು. ಈಗ ವಾಪಸ್ ಮತ್ತೆ ಕಾಲ್ಫಾರ್ಮ್ ಅನ್ನ ಮಾಡಿದಾರ. ಇಲ್ಲಿ ನೋಡ್ಕೋಬಹುದು ಎಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರ. ಸೊ ಇದರಲ್ಲಿ ಯಾರೆಲ್ಲ ಅರ್ಜಿಗಳನ್ನ ಸಲ್ಲಿಸಬಹುದು, ಇದರ ಕ್ವಾಲಿಫಿಕೇಶನ್ ಏನ್ ಬೇಕಾಗುತ್ತೆ, ಅದೆಲ್ಲ ಮಾಹಿತಿಗಳನ್ನ ನಾವೀಗ ತಿಳಿದುಕೊಳ್ಳೋಣ. ಟೋಟಲಿ ಆಗಿ ಕರೆದಿರ್ತಕ್ಕಂಥ ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ 1207 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಎಷ್ಟಪ್ಪ ಅಂತಂದ್ರೆ 1207 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಇದರಲ್ಲಿ ಪುರುಷ ಮತ್ತು ಮಹಿಳೆಯರು ಇಬ್ಬರು ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ನಿನ್ನೆ ತಾನೇ ನೋಟಿಫಿಕೇಶನ್ ಕೂಡ ರಿಲೀಸ್ ಆಗಿದೆ. ಶಾರ್ಟ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ ಮಾತ್ರ ಬಿಡುಗಡೆ ಆಗಿದೆ. ಇನ್ನು ಡೀಟೇಲ್ ಆಗಿ ಫಿಸಿಕಲ್ ಯಾವ ಥರ ಇರುತ್ತೆ, ಮೆಡಿಕಲ್ ಯಾವ ಥರ ಇರುತ್ತೆ, ಎಕ್ಸಾಮ್ ಟೆಸ್ಟ್ ಯಾವ ಥರ ಇರುತ್ತೆ ಅನ್ನೋದನ್ನ ಅಲ್ಲಿ ಏನೂ ಕೊಟ್ಟಿಲ್ಲ. ಕ್ವಾಲಿಫಿಕೇಶನ್ ಕೂಡ ಅದರಲ್ಲಿ ಕೊಟ್ಟಿಲ್ಲ, ಏನೇನು ಇರ್ತದ. ಸೊ ಇಷ್ಟು ನಿಮ್ಗೆ ಮುನ್ಸೂಚನೆಯನ್ನ, ಅಪ್ಡೇಟನ್ನು ಕೊಡ್ಬೇಕಂತ ಹೇಳಿ ಈ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಓಕೆ, ಟೋಟಲಿ ಬಂದ್ಬಿಟ್ಟು ಸಂಖ್ಯೆಗಳೆಷ್ಟಪ್ಪ ಅಂತಾರೆ, ವೇಕೆನ್ಸೀಸ್ಗಳೆಷ್ಟಪ್ಪ ಅಂತಾರೆ, 1207 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದ್ರ. ಈ ಹುದ್ದೆಗೆ ನೀವು ಯಾರೆಲ್ಲ ಅರ್ಜಿಗಳನ್ನ ಹಾಕ್ಬೋದು? ಓಕೆ, ನಾನು ಕೂಡ ಇದು ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾ ಅನ್ನೋರು, ಯಾಕಂದ್ರೆ ಬಹಳಷ್ಟು ಜನ ಕಾಯ್ತಾ ಇದ್ರೆ ಅಬಕಾರಿ ಇಲಾಖೆಯಲ್ಲಿ ಯಾವಾಗ ಹುದ್ದೆಗಳನ್ನ ಕಾಲ್ಫಾರ್ ಮಾಡ್ತಾರ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಇದರಲ್ಲಿ ವೇಟಿಂಗ್ ಅನ್ನ ಮಾಡ್ತಾ ಇದ್ರಿ. ವೇಟಿಂಗ್ ಮಾಡ್ತಿರ್ತಕ್ಕಂಥವ್ರಿಗೆ ಇದೊಂದು ಖುಷಿ ವಿಚಾರಣೆ ಅನ್ಕೊಳ್ಬೋದು. ಬೆಸ್ಟ್ ಆಗಿರ್ತಕ್ಕಂಥ ಕಾಲ್ಫಾರ್ಮ್ ಕೂಡ ಮಾಡಿದಾರ. ಇಲ್ಲಿ ನೋಡ್ಕೋಬಹುದು, ಅಫಿಷಿಯಲ್ ಮುಖಾಂತರನೇ, ವೆಬ್ಸೈಟ್ ಮುಖಾಂತರ ನಿಮ್ಗೆ ಕೊಟ್ಟಿದ್ದಾರ. ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪ ನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ಅಂತ ಹೇಳಿ ವೃಂದದ ಖಾಲಿ ಇರುವ ಹುದ್ದೆಗಳ ನೇರ ನೇಮಕಾತಿಯ ಮೂಲಕ ಭರ್ತಿ ಮಾಡುವ ಕುರಿತು ಅಂತ ಹೇಳಿ ನಿಮ್ಗೆ ನೋಟಿಸ್ ಅನ್ನ ರಿಲೀಸ್ ಮಾಡಿದಾರ. ಓಕೆ, ಈ ನೋಟಿಸ್ ನಲ್ಲಿ ಏನೇನ್ ಕೊಟ್ಟಿದ್ದಾರಪ್ಪ ಅಂತಂದ್ರೆ ಬ್ಯಾಕ್ಲಾಗ್ ಹುದ್ದೆಗಳು ಮತ್ತು ರೀಸೆಂಟ್ ಆಗಿ ಇರ್ತಕ್ಕಂಥ ಹುದ್ದೆಗಳು, ಟೋಟಲ್ 2024-25ರಲ್ಲಿ ಇರ್ತಕ್ಕಂಥ ಹುದ್ದೆಗಳು ಮತ್ತೆ 2025-26ರಲ್ಲಿ ಕರೆಯುವಂತ ಹುದ್ದೆಗಳನ್ನ ಎರಡನ್ನೂ ಕೂಡಿಸ್ಬಿಟ್ಟು 1207 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದಾರ. ಇಲ್ಲಿ ನೋಡ್ಕೊಳ್ರಿ, ಅಬಕಾರಿ ಉಪ ನಿರೀಕ್ಷಕರ ಅಂತ ಹೇಳಿ ಏನ್ SI ಅಂತ ಕಾಲ್ಫಾರ್ ಮಾಡ್ತೀವಲ್ಲ, ಸಬ್ ಇನ್ಸ್ಪೆಕ್ಟರ್ ಅಂತ ಹೇಳಿ, ಇದರಲ್ಲಿ ಕೂಡ ಅದೇ ತರನಾಗಿರ್ತದೆ. ಇಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳು 113 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದಾರ. ಈಗ ರೀಸೆಂಟ್ ಆಗಿ ಅಂತಂದ್ರೆ 2025-26ರಲ್ಲಿ 132 ಹುದ್ದೆಗಳು, ಟೋಟಲಿ ಬಂದ್ಬಿಟ್ಟು 265 ಹುದ್ದೆಗಳು ಅಬಕಾರಿ ಉಪ ನಿರೀಕ್ಷಕರ ಅಂತ ಹೇಳಿ ಕಾಲ್ಫಾರ್ ಮಾಡಿದಾರ. ನೆಕ್ಸ್ಟ್ ಬಂದ್ಬಿಟ್ಟು ಅಬಕಾರಿ ಪೇದೆಗಳಂತ ಹೇಳಿ ಏನ್ ಕಾನ್ಸ್ಟೇಬಲ್ ಅಂತೀವಲ್ಲ, ಸೊ ಕಾನ್ಸ್ಟೇಬಲ್ ಬಂದ್ಬಿಟ್ಟು ಬ್ಯಾಕ್ಲಾಗ್ದಲ್ಲಿ 471 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದಾರ. ಈಗ 2025-26ರಲ್ಲಿ 471 ಹುದ್ದೆಗಳನ್ನ ಕಾಲ್ಫಾರ್ ಮಾಡಿದಾರ. ಬೆಸ್ಟ್ ಅಪಾರ್ಚುನಿಟಿ ಇದೆ. ಯಾರು ಕೂಡ ಇಂಥ, ಯಾಕಂದ್ರೆ 2025ರಲ್ಲಿ ನಾನು ಕೂಡ ಅನ್ಕೊಳ್ತಾ ಇದ್ದೀನಿ ಹೈಯೆಸ್ಟ್ ಕಾಲ್ಫಾರ್ಮ್ ಅನ್ನು ಮಾಡ್ತಾ ಇದ್ದಾರೆ. ಈ ಸರಿ ಹೈಯೆಸ್ಟ್ ಕಾಲ್ಫಾರ್ಮ್ ಆಗುವಂತ ಚಾನ್ಸಸ್ ಇದೆ. ಯಾರ್ಯಾರೆಲ್ಲ ಈ ಸರಿ ಟಾರ್ಗೆಟ್ ಅನ್ನ ಇಟ್ಕೊಂಡಿದ್ರಲ್ಲ, ಈ ಸರಿ 2025ರಲ್ಲಿ ನಾನು ಜಾಯಿನ್ ಆಗಬೇಕು, ನಾನು 2025ರಲ್ಲೇ ನನ್ನ ಆರ್ಡರ್ ಕಾಪಿ ಮನೆಗೆ ಬರಬೇಕಂತ ಯಾರಾದರೂ ಅನ್ಕೊಂಡಿದ್ದಿಲ್ಲ, ಈಗಿಂದನೇ ಪ್ರಿಪ್ರೇಷನ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ರಿ. ಒಂದಿಲ್ಲ ಒಂದ ತಟ್ಟೆ ತಟ್ಟತ್ತ. ಯಾವಾಗಲೂ ಪ್ರತಿಯೊಂದಕ್ಕೂ ಕೂಡ ಕಲ್ಲನ್ನ ಒಗೆಯೋದು ಯಾರು ಮಿಸ್ ಮಾಡಬೇಡಿ. ಪ್ರತಿಯೊಂದಕ್ಕೂ ಕೂಡ ಕಲ್ಲು ಒಗೀರಿ. ಸೊ ಸಕ್ಸಸ್ ಆದರೆ ಆಗುತ್ತಾ, ಆಗ್ಲಿಲ್ಲ ಅಂದ್ರೆ ಅನುಭವ ಆದ್ರೂ ಆಗುತ್ತಲ್ಲ, ಅದು ಇಂಪಾರ್ಟೆಂಟ್. ಇಲ್ಲಿ ನೋಡ್ಕೊಳ್ರಿ, ಟೋಟಲಿ ಬಂದ್ಬಿಟ್ಟು ಅಬಕಾರಿಯಲ್ಲಿ ಕರೆದ ಟೋಟಲಿ SI ಅಂತ ಹೇಳ್ಕೇಸಿಂದ 265 ಹುದ್ದೆಗಳು, ಕಾನ್ಸ್ಟೇಬಲ್ ಅಂತ ಹೇಳ್ಕೇಸಿಂದ 942 ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದಾರೆ. ಓಕೆ, ಇದರ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು SI ಹಾಕ್ತೀನಿ ಅನ್ನೋರಿಗೆ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕಾಗತ್ತೆ. ನೆಕ್ಸ್ಟ್ ಕಾನ್ಸ್ಟೇಬಲ್ಗೆ SSLC ಮೇಲೇನೆ ಅಂತಿದಾರ. ಅದು ಡೀಟೇಲ್ ಆಗಿರ್ತಕ್ಕಂಥ ನೋಟಿಫಿಕೇಶನ್ ಕೂಡ ಇನ್ನೂ ಬಂದಿಲ್ಲ, ಬಂದ ಮೇಲೆ ನೋಡೋಣ. PUC ಮೇಲೆ ಆಗುತ್ತೋ SLC ಮೇಲೆ. ಆಲ್ಮೋಸ್ಟ್ ಅಲ್ಲಿ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ ಮಾಡೋದ್ರಲ್ಲಿ SSLC ಮೇಲೇನೆ ಕಾಲ್ಫಾರ್ಮ್ ಅನ್ನ ಮಾಡ್ತಾರ. ಓಕೆ, SSLC ಮೇಲೆ ಕಾಲ್ಫಾರ್ಮ್ ಅನ್ನ ಮಾಡ್ತಾರ. SLC ಮೇಲೆ ಕಾಲ್ಫಾರ್ಮ್ ಆದ್ರೆ 942 ಹುದ್ದೆಗಳು ಕಾನ್ಸ್ಟೇಬಲ್ ಹುದ್ದೆಗಳು ಕಾಲ್ಫಾರ್ಮ್ ಇದಾವೆ. ಸೊ ಇದರ ಹೈಟ್ ಬಂದ್ಬಿಟ್ಟು ಡೀಟೇಲ್ ಆಗಿ ಏನೂ ಕೊಟ್ಟಿಲ್ಲ, ಇನ್ನು ಬರೀ ಶಾರ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ಅನ್ನ ಮಾತ್ರ ನ್ಯೂಸ್ ನಲ್ಲಿ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ದಲ್ಲಿ ನಿಮ್ಗೆ ಡೀಟೇಲ್ ಆಗಿ ಎಕ್ಸಾಮ್ ಯಾವ ತರ ಇರ್ತದ, ಆನ್ಲೈನ್ ಮುಖಾಂತರ ಅರ್ಜಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಯಾವ ಡೇಟಿಗೆ ಕ್ಲೋಸ್ ಆಗುತ್ತೆ, ಇದ್ರ ಎಕ್ಸಾಮ್ ಪ್ರಿಪ್ರೇಷನ್ ಯಾವ ತರ ಇರುತ್ತೆ, ಸಿಲೆಬಸ್ ಏನಿರ್ತದ, ಎಷ್ಟು ಮಾರ್ಕ್ಸಿಂದ ಇರ್ತತೆ, ಇದರ ಎಕ್ಸಾಮ್ ರಿಸಲ್ಟ್ ಯಾವಾಗ, ಇದ್ರ ಡಾಕ್ಯುಮೆಂಟ್ ವೆರಿಫಿಕೇಶನ್ ಯಾವಾಗ, ಇದ್ರ ಫಿಸಿಕಲ್ ಯಾವಾಗ ಕಂಡಕ್ಟ್ ಮಾಡ್ತಾರ, ಪ್ರತಿ ಒಂದನ್ನು ಕೂಡ ಆಫೀಷಿಯಲ್ ವೆಬ್ಸೈಟ್ ನಲ್ಲಿ ನಿಮ್ಗೆ ಡೀಟೇಲ್ ನೋಟಿಫಿಕೇಶನ್ ಅನ್ನ ಬಿಟ್ಟಾಗ ಅದರಲ್ಲಿ ಪಿನ್ ಟು ಪಿನ್ ಆಗಿರ್ತಕ್ಕಂಥ ಮಾಹಿತಿ ಕೂಡ ಅದರಲ್ಲಿ ಇರ್ತದ. ಓಕೆ, ಈ ಶಾರ್ಟ್ ಆಗಿರ್ತಕ್ಕಂಥ ಅಪ್ಡೇಟ್ ನಿನ್ನೆ ಕೂಡ ಬಂದಿದೆ. ಸೊ ನಾನು ಆ ಮಾಹಿತಿಯನ್ನ ನಿನ್ನೆ ಕೂಡ ನಿಮ್ಗೆ ಕೊಡಕ್ ಆಗಿರ್ಲಿಲ್ಲ, ಆದ ಕಾರಣಕ್ಕೋಸ್ಕರ ಈ ಮಾಹಿತಿಯನ್ನ ಈಗ ಕೊಡ್ತಾ ಇದ್ದೀನಿ. ಸೊ ಈ ಅಪ್ಡೇಟ್ ಅನ್ನ ಯೂಸ್ಫುಲ್ ಅನ್ನ ತಗೊಳ್ರಿ. ನಾನು ಬಂದಿರತಕ್ಕಂಥ ನೆಕ್ಸ್ಟ್ ಅಪ್ಡೇಟ್ ಇದರಲ್ಲಿ ಏನೋ ಅಪ್ಡೇಟ್ ಬಂದ್ರೆ ನಾನು ಅದ್ರ ಬಗ್ಗೆ 100% ಆಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಓಕೆ, ನೀವು ಏನಾದರೂ SSC GD constable ಆಯಿತು, army, Agniveer, navy, air force, BSF, CRPF, ITBP, paramilitary ಫೋರ್ಸ್ನಲ್ಲಿ ಪ್ರತಿಯೊಂದಕ್ಕೂ ಕೂಡ ಪೊಲೀಸ್ ಕಾನ್ಸ್ಟೇಬಲ್ ಆಯಿತು, RRB railway recruitment ಬೋರ್ಡ್ನಲ್ಲಿ ರೈಲ್ವೆ ಪ್ರೊಟೆಕ್ಷನ್ ಫೋರ್ಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ, ನೆಕ್ಸ್ಟ್ ಡಿ ಗ್ರೂಪ್ ಹುದ್ದೆಗಳಿಗೆ, NTPC ಹುದ್ದೆಗಳಿಗೆ, ಆರ್ಮಿಯಲ್ಲಿ clerk, technical, nursing assistant, GD, tradesman ಇವೆಲ್ಲ ಹುದ್ದೆಗಳಿಗೆ ಏನಾದರೂ ನೀವು ಟ್ರೈ ಮಾಡ್ತಾ ಇದ್ದೀರಪ್ಪ ಅಂದರೆ ನಿಮ್ಗೋಸ್ಕರನೇ ಹೊಸದಾಗಿ ಒಂದು ಕೋಚಿಂಗ್ ಸೆಂಟರ್ನ ಓಪನ್ ಮಾಡಿದೀವಿ ಡಿಸ್ಟಿಕ್ ಸ್ಟೇಡಿಯಂ ಬಾಗಲಕೋಟದಲ್ಲಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇತ್ತಪ್ಪ ಅಂದರೆ ನಾವು ಕೊಟ್ಟಿರ್ತಕ್ಕಂಥ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀವಿ. ಆ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಹೆಚ್ಚಿನ ಮಾಹಿತಿಯನ್ನು ಕೂಡ ನೀವು ಅಲ್ಲಿ ಪಡೆದುಕೊಳ್ಬೋದು. ನಿಮಗೆ ಎಕ್ಸಾಮ್ ಪರೀಕ್ಷೆಯನ್ನ ಯಾವ ಥರ ಕಂಡಕ್ಟ್ ಅನ್ನ, ಪ್ರತಿಯೊಂದು ಸಿಲೆಬಸ್ ಆಯಿತು, ಎಕ್ಸಾಮ್ ಯಾವ ಥರ ನಡೀತದ, ಫಿಸಿಕಲ್ ಟೆಸ್ಟ್, ಫಿಸಿಕಲ್ ಟ್ರೈನಿಂಗ್ ಕೂಡ ಇರ್ತೈತಿ, ಮೆಡಿಕಲ್ ಟೆಸ್ಟ್ ಕೂಡ ಇರ್ತೈತಿ, ಪ್ರತಿಯೊಂದನ್ನು ಕೂಡ ಹಾಸ್ಟೆಲ್ ಫೆಸಿಲಿಟಿ, ಊಟ ವಸತಿ ಪ್ರತಿಯೊಂದನ್ನು ಕೂಡ ನಾವು ನಿಮ್ಗೆ ಕೊಡ್ತಾ ಇದೀವಿ. ನಮ್ಮ ಬಡ ವಿದ್ಯಾರ್ಥಿಗಳಿಗೆ, ನಮ್ಮ ಗ್ರಾಮೀಣ ಅಭ್ಯರ್ಥಿಗಳಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ ಇದೊಂದು ಇನ್ಸ್ಟಿಟ್ಯೂಟ್ ಅನ್ನ HJ defence academy ಅಂತ ಹೇಳಿ ಓಪನ್ ಅನ್ನ ಮಾಡಿದ್ವಿ. ಯಾರಿಗಾದ್ರೂ ಇಂಟ್ರೆಸ್ಟೆಡ್ ಇತ್ತಪ್ಪ ಅಂತಂದ್ರೆ ಈಗಲೇ ಕಾಂಟ್ಯಾಕ್ಟ್ ಮಾಡ್ಕೊಂಡ್ಬಿಟ್ಟು ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ರಿ. ಓಕೆ, ನಾವು ಕೊಡ್ತಿರ್ತಕ್ಕಂಥ ಮಾಹಿತಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ, ಸೊ ಈ ನೋಟಿಸ್ ಏನಾದರೂ ನೋಡ್ಕೊಳ್ಬೇಕು ಅನ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Telegram ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಜಾಯಿನ್ ಆಗಿಬಿಟ್ಟು ಈ ಅಪ್ಡೇಟ್ ಅನ್ನ ನೋಟಿಸ್ ಅನ್ನ ಹೋಗಿ ಎಲ್ಲರೂ ಕೂಡ ನೋಡ್ಕೊಳ್ಳಿ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಒಂದು ಲೈಕ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೆ ನಿಮ್ಮ ಸ್ನೇಹಿತರಿಗೆ ವಾಟ್ಸಪ್ ಗ್ರೂಪ್, Telegram ಗ್ರೂಪ್ ಪ್ರತಿಯೊಂದರಲ್ಲಿ ಕೂಡ ಶೇರನ್ನು ಮಾಡ್ಕೊಡ್ರಿ, ಅವ್ರಿಗೆ ಕೂಡ ಯೂಸ್ಫುಲ್ ಆಗುತ್ತೆ. ಓಕೆ, ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ ರೈಟ್ ಸೈಡ್ಗೆ, ಈ ಸಬ್ಸ್ಕ್ರೈಬ್ ಬಟನ್ ನಾವು ಒತ್ಕೊಂಡ್ರೆ ನಾವು ಬರುವಂತ ನೆಕ್ಸ್ಟ್ ಅಪ್ಡೇಟ್ ಆಯಿತು, ಅಫಿಷಿಯಲ್ ನೋಟಿಫಿಕೇಶನ್ ಆಯಿತು, ಅದರ ಕ್ವಾಲಿಫಿಕೇಶನ್ ಆಯಿತು, ಫಿಸಿಕಲ್ ಏನು ಬೇಕಾಗುತ್ತಾ, ಹೈಟ್ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best. Jai Hind, Jai Karnataka.